ಹೊಸಕೋಟೆಯಲ್ಲಿ ಟ್ರಾಫಿಕ್ ನಿಯಂತ್ರಿಸಲು ಏಕಮುಖ ಸಂಚಾರಕ್ಕೆ ಮುಂದಾದ ಪೊಲೀಸರು, ಸಾರ್ವಜನಿಕರು ಸಹಕರಿಸುವಂತೆ ಮನವಿ ಮಾಡಿದ ಡಿವೈಎಸ್ಪಿ ಮಲ್ಲೇಶ್ ಅವರು. ಬೆಳೆಯುತ್ತಿರುವ ನಗರಗಳಲ್ಲಿ ಟ್ರಾಫಿಕ್ ಸಮಸ್ಯೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇದಕ್ಕೆ ಹೊರತಾಗಿಲ್ಲದ ಹೊಸಕೋಟೆ ರಾಜಧಾನಿ ಬೆಂಗಳೂರಿನ ವ್ಯಾಪ್ತಿಗೆ ಕೂಗಳತೆ ದೂರದಲ್ಲಿದ್ದು, ಹೊಸ ಬಡಾವಣೆಗಳು ಸೇರಿದಂತೆ ಅಪಾರ್ಟ್ಮೆಂಟ್ಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಜನಸಂಖ್ಯೆಯು ಕೂಡ ಹೆಚ್ಚಾಗುತ್ತಿದೆ. ಇದಕ್ಕನುಗುಣವಾಗಿ ವಾಹನಗಳ ಸಂಖ್ಯೆಯು ಹೆಚ್ಚಾಗಿದ್ದು, ಹೊಸಕೋಟೆಯಲ್ಲಿ ಟ್ರಾಫಿಕ್ ಸಮಸ್ಯೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದು, ಇದರ ನಿಯಂತ್ರಣಕ್ಕಾಗಿ ಹೊಸಕೋಟೆ ಪೊಲೀಸರು ಏಕಮುಖ ಸಂಚಾರವನ್ನು ಪ್ರಾಯೋಗಿಕವಾಗಿ ಅಳವಡಿಸಲು ಮುಂದಾಗಿದ್ದಾರೆ. ಹೊಸಕೋಟೆ ನಗರದ ಕೆಇಬಿ ವೃತ್ತದಿಂದ ಕೋರ್ಟ್ ಕಡೆ ಏಕಮುಖ ಸಂಚಾರ, ಹಾಗೆಯೇ ಪೊಲೀಸ್ ಸ್ಟೇಷನ್ ಪಕ್ಕದ ಸರ್ವಿಸ್ ರಸ್ತೆಯು ಕೂಡ ಏಕಮುಖ ಸಂಚಾರವಾಗಿದ್ದು, ಗಂಗಮ್ಮಗುಡಿ ರಸ್ತೆ ಸೇರಿದಂತೆ ಸರ್ಕಾರಿ ಆಸ್ಪತ್ರೆಯಿಂದ ಖಾಜಾ ಅಮ್ರಿವರೆಗೂ, ಹಾಗೆಯೇ ಮಾಲೂರು ಚಿಂತಾಮಣಿ ರಸ್ತೆಗಳನ್ನು ಕೂಡ ಏಕಮುಖ ಸಂಚಾರ ರಸ್ತೆಯನ್ನಾಗಿ ಮಾಡಿದ್ದು, ಹೊಸಕೋಟೆಯ ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕೆಂದು ಡಿವೈಎಸ್ಪಿ ಮಲ್ಲೇಶ್ ಅವರು ಮನವಿ ಮಾಡಿದ್ದಾರೆ. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಿವೈಎಸ್ಪಿ ಮಲ್ಲೇಶ್ ಅವರು, ಹೊಸಕೋಟೆಯ ವಾಹನ ಸವಾರರು, ಸಾರ್ವಜನಿಕರು ಈ ಸಂಬಂಧವಾಗಿ ಸಹಕರಿಸಬೇಕಿದೆ. ಪ್ರಾಯೋಗಿಕವಾಗಿ ಇದನ್ನು ಹಂತ ಹಂತವಾಗಿ ಜಾರಿ ಮಾಡುತ್ತಿದ್ದು, ಇದು ಯಶಸ್ವಿಯಾದ ನಂತರ ಇದನ್ನು ಅಧಿಕೃತವಾಗಿ ಆ, ಜಾರಿ ಮಾಡುವ ಮುಖಾಂತರವಾಗಿ ಸಾರ್ವಜನಿಕರ ವಿರುದ್ಧ ಸಂಚಾರ ನಿಯಮವನ್ನು ಉಲ್ಲಂಘನೆ ಮಾಡಿದ ವಾಹನ ಸವಾರರಿಗೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಹೊಸಕೋಟೆಯ ಸಾರ್ವಜನಿಕರು ಇಂದಿನಿಂದಲೇ ಸಂಚಾರ ನಿಯಮಗಳನ್ನು ಪಾಲಿಸಬೇಕೆಂದು ಮನವಿ ಮಾಡಿದ್ದಾರೆ. ಇನ್ನು ಏಕಮುಖ ಸಂಚಾರ ಅಳವಡಿಸಿರುವ ಸ್ಥಳಗಳಲ್ಲಿ ವಾಹನ ಸವಾರರು ಮತ್ತು ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತಿದ್ದ ದೃಶ್ಯಗಳು ಕೂಡ ಕಂಡುಬಂದವು. ಹಿನ್ನೆಲೆಯಲ್ಲಿ ಪೊಲೀಸರು ಇಂದು ಸಾರ್ವಜನಿಕರಿಗೆ ಅರಿವನ್ನು ಸಹ ಮೂಡಿಸುತ್ತಿದ್ದು, ಇನ್ನು ಮುಂದಾದರೂ ವಾಹನ ಸವಾರರು ನೋ ಎಂಟ್ರಿ ಹಾಗೂ ಒನ್ ವೇ ಬೋರ್ಡ್ಗಳನ್ನು ಗಮನಿಸಿ ವಾಹನಗಳನ್ನು ಚಲಾಯಿಸಬೇಕಿದೆ. ತಪ್ಪಿದಲ್ಲಿ ದಂಡಕ್ಕೆ ಗುರಿಯಾಗುವಿರಿ. ಈ ಸಂದರ್ಭದಲ್ಲಿ ವೃತ್ತ ಆರಕ್ಷಕ ನಿರೀಕ್ಷಕರಾದ ಗೋವಿಂದ್ರವರು ಮತ್ತು ಸಂಚಾರ ನಿಯಂತ್ರಣ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಶ್ರೀಕಂಠರವರು ಸೇರಿದಂತೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ಸಾರ್ವಜನಿಕರಿಗೆ ಅರಿವು ಮೂಡಿಸುವಲ್ಲಿ ಮುಂದಾಗಿದ್ದರು.
ಹೊಸಕೋಟೆಯ ನ- ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕರಿಗೆ ಪೊಲೀಸ್ ಇಲಾಖೆಯಿಂದ ನಮಸ್ಕಾರಗಳು. ಹೊಸಕೋಟೆ ಟೌನಲ್ಲಿ ಟ್ರಾಫಿಕ್ ಸಮಸ್ಯೆ ಇ- ಇರೋದ್ರಿಂದ ನಾವು ಕೆಲವು ರಸ್ತೆಗಳನ್ನು ಒನ್ ವೇ ಮಾಡಿದ್ದೀವಿ. ತಾವೆಲ್ಲರೂ ಸಹಕಾರ ಕೊಟ್ಟು ಅದು ಸಕ್ಸಸ್ ಆದ ನಂತರ ಅದನ್ನು ನೋಟಿಫಿಕೇಷನ್ ಮೂಲಕ, ನೋಟಿಫಿಕೇಷನ್ ಆದ ನಂತರ ಅದನ್ನು ನಾವು ಗೆಜೆಟಲ್ಲಿ ಅನೌನ್ಸ್ ಮಾಡಿಸ್ತೀವಿ. ಈಗ ಮುಖ್ಯವಾಗಿ ನಮ್ಮ ಕೆ ಇ ಬಿ ಸರ್ಕಲ್ ಅಂತ ತಿಳ್ಕೊಳ್ಳಿ. ಕೆ ಬಿ ಸರ್ಕಲಿಂದ ಟುವರ್ಡ್ಸ್ ಕಾಲೇಜ್ ರೋಡ್ ಕಡೆಗೆ ಹೋಗ್ತೀವಿ. ಕಾಲೇಜ್ ರೋಡ್ ಅಂದರೆ ಗಟ್ಟಿಂಗಬಿ ರಸ್ತೆ ಕಡೆಗೆ. ಅಲ್ಲಿ ನಾವು ಲೆಫ್ಟು ಗಂಗಮ್ಮಗುಡಿ ರಸ್ತೆ ಇದೆ. ಗಂಗಮ್ಮಗುಡಿ ರಸ್ತೆಯಲ್ಲಿ ಅದನ್ನು ಒನ್ ವೇ ಮಾಡಿದ್ದೀವಿ. ಗಂಗಮ್ಮಗುಡಿ ರಸ್ತೆ ಮೂಲಕ ಓಮ್ಸಿ ಸರ್ಕಲ್ಗೆ ಹೋಗ್ತೀವಿ. ಓಮ್ಸಿ ಸರ್ಕಲಿಂದ ಟುವರ್ಡ್ಸು ಕರ್ನೂರಿಗೆ ಹೋಗ್ಬೋದು. ಆ ಕಡೆನೂ ಟೂ ವೇ ಇದೆ. ಕಣ್ಣೂರು ರಸ್ತೆ, ಗಂಗಮ್ಮಗುಡಿ ಸರ್ಕಲಿಂದ, ಓಮ್ಸಿ ಸರ್ಕಲಿಂದ ಕಣ್ಣೂರು ರಸ್ತೆ ಕಡೆ ಟೂ ವೇ ಇದೆ. ತಿರ್ಗಾ ವಾಪಸ್ಸು ಮೋರ್ ಸರ್ಕಲ್ಗೆ ಬರುವಾಗ ಅದನ್ನು ಒನ್ ವೇ ಮಾಡಿದ್ದೀವಿ. ಈ ಮಧ್ಯ ಮಧ್ಯೆ ಅಡ್ರೋಡ್ಗಳು ಬರ್ತವೆ, ಅಡ್ರೋಡಲ್ಲಿ ನೀವು ಓಡಾಡ್ಬೋದು. ಆದರೆ ಕಣ್ಣೂರು ರಸ್ತೆ ಮೋರ್ ಸರ್ಕಲ್ ಕಡೆಗೆ ಒನ್ ವೇ ಇರೋದ್ರಿಂದ ತಾವು ದಯವಿಟ್ಟು ಓಮ್ಸಿ ಸರ್ಕಲ್ ಕಡೆಯಿಂದ ಮೋರ್ ಸರ್ಕಲ್ ಕಡೆ ಬರಬೇಡಿ. ಅದೇ ರೀತಿ ಓಮ್ಸಿ ಸರ್ಕಲಿಂದ ಗಂಗಮ್ಮಗುಡಿ ರೋಡ್ ಮೂಲಕ ಗಂಗಮ್ಮಗುಡಿ ರೋಡ್ ಕಡೆಗೆ ಬರೋಕ್ಕೆ ಹೋಗ್ಬಿಡಿ, ಕಾಲೇಜ್ ರೋಡ್ ಕಡೆಗೆ ಬರೋಕ್ಕೆ ಹೋಗ್ಬಿಡಿ. ಇದನ್ನು ನಾವು ಒನ್ ವೇ ಮಾಡಿದ್ದೀವಿ. ಈಗಾಗಲೇ ನಾವು ಆಟೋದಲ್ಲಿ ಅಲೌನ್ಸ್ ಮಾಡಿಸ್ತಾ ಇದ್ದೀವಿ, ಬೋರ್ಡ್ಗಳು ಸೈನ್ ಬೋರ್ಡ್ಗಳು ಹಾಕ್ಸಿದ್ವಿ. ತಾವು ಅದನ್ನೆಲ್ಲ ಗಮನ ಕೊಡಬೇಕು. ಎರಡನೇದಾಗಿ, ಏನು ನೀವು ಓಮ್ಸಿ ಸ ಇದು ಮೋರ್ ಸರ್ಕಲ್ ಬರ್ತೀರಾ ಕಾಲೇಜ್ ರೋಡಲ್ಲಿ, ಮೋರ್ ಸರ್ಕಲಿಂದ ಒನ್ ವೇ ಡೈರೆಕ್ಟಾಗಿ ಏನಿದೆ ಕೋರ್ಟ್ ಕಡೆಗೆ, ಅದನ್ನು ಒನ್ ವೇ ಮಾಡಿದ್ದೀವಿ. ಕೋರ್ಟ್ ಕಡೆಯಿಂದ ಬರ್ಬೋದು, ಬಟ್ ಹೋಗ್ಬಾರ್ದು. ಅದ್ರ ಪಕ್ಕದ ರೋಡು ಟೂ ವೇ ಇದೆ, ಅದ್ರ ಪಕ್ಕದ ರೋಡ್ ಇದೆ. ಅಂದರೆ ಕಾಲೇಜ್ ಕಡೆಯಿಂದ ಬಂದ್ಬಿಟ್ಟು ನೆಕ್ಸ್ಟ್ ಲೆಫ್ಟ್ ಅಂತ ಬರ್ತೀವಿ, ಅದನ್ನು ಒನ್ ವೇ ಮಾಡಿದ್ದೀವಿ. ಕಾಲೇಜ್ ಕಡೆಯಿಂದ ಬಂದ್ಬಿಟ್ಟು ಆ ಫಸ್ಟ್ ರೋಡ್ ಬಂದ್ಬಿಡುತ್ತೆ, ಅದು ಲೆಫ್ಟಲ್ಲಿ ಒನ್ ವೇ ಮೂಲಕ ನಮ್ಮ I B ಕಡೆಗೆ ಬರ್ಬೋದು, ಅದು ಒನ್ ವೇ ಮಾಡಿದ್ದೀವಿ. ಆಮೇಲೆ ಕೆ ಬಿ ಸರ್ಕಲ್ ಅಂದ್ಕೊಳ್ಳಿ, ಕೆ ಬಿ ಸರ್ಕಲಿಂದ ಟುವರ್ಡ್ಸ್ ನಾವೇನು ಬೆಂಗಳೂರು ಕಡೆಗೆ ಬರ್ತೀವಿ, I B ಕಡೆಗೆ ಬರ್ತೀವಿ. I B ಕಡೆಗೆ ಬರೋದು ಅದು ಒನ್ ವೇ. I B ಕಡೆಯಿಂದ ಅಂದರೆ ಮೀನ್ಸ್ ಏನು ಬಸ್ ಸ್ಟ್ಯಾಂಡ್ ಇದೆಯಲ್ಲ, B M T C bus stand ಮತ್ತು I B ಇದೆಯಲ್ಲ, ಆ ಕಡೆಯಿಂದ ಸರ್ವಿಸ್ ರೋಡಲ್ಲಿ ಕೆ ಬಿ ಸರ್ಕಲ್ಗೆ ಬರಬಾರ್ದು. ಇದನ್ನು ಒನ್ ವೇ ಮಾಡಿದ್ದೀವಿ. ಆಮೇಲೆ ನಮ್ಮ ಸ್ಟೇಷನ್ ಮುಂಭಾಗ ಏನು ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿಂದ ಸೂಲಿಬೆಲೆ ಕ್ರಾಸ್ ಏನಿದೆ, ಸೂಲಿಬೆಲೆ ಕ್ರಾಸ್ ಲೆಫ್ಟ್ಗೆ ಹೋಗ್ತದೆ. ಆದರೆ ಸೂಲಿಬೆಲೆ ಕ್ರಾಸ್ ತಾವಿಂದ ಬಸ್ ಸ್ಟ್ಯಾಂಡಿಂದ ಟುವರ್ಡ್ಸ್ ಕೆ ಬಿ ಸರ್ಕಲ್ ಕಡೆ ಏನು ಸರ್ವಿಸ್ ರೋಡ್ ಕಾಲೇಜ್ ಮೂಲಕ ಕಾಲೇಜ್ ಇದೆ, ಆ ಕಾಲೇಜ್ ಮುಂಭಾಗ ಸ್ಕೂಲ್ ಮುಂಭಾಗ ಆ, ಅಲ್ಲಿ ನೀವು ಒನ್ ವೇ ಮಾತ್ರ ಬರಬೇಕು. ಕೆ ಬಿ ಸರ್ಕಲಿಂದ ಕಾಲೇಜ್ ಮೂಲಕ ನಮ್ಗೆ ಈ ಕಡೆ ನಮ್ಮ ಕಾಲೇಜ್ ನಮ್ಮ ಸ್ಟೇಷನ್ ಕಡೆಗೆ ಬರಬಾರ್ದು. ಅದನ್ನು ನಾವು ಒನ್ ವೇ ಮಾಡಿದ್ದೀವಿ. ನಾವು ಕೆ ಬಿ ಸರ್ಕಲಿಂದ ಕೆ ಆರ್ ರೋಡ್ಗೆ ಹೋಗಿ ಅಲ್ಲಿಂದ ಎಸ್ ಎಫ್ ಸಿ ಏನು ಬ್ಯಾಂಕ್ ಇದೆ ಚಿಕ್ಕೇಗೌಡ ಚೌಲ್ಟ್ರಿ, ಅಲ್ಲಿ ಲೆಫ್ಟ್ ಟರ್ನ್ ಮಾಡಿಕೊಂಡು ಅಲ್ಲಿಂದ ಸೂಲಿಬೆಲೆ ಕ್ರಾಸ್ಗೆ ಅದು ಒನ್ ವೇ ಬರಬೇಕು. ಇದನ್ನು ಒನ್ ವೇನ ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಆಮೇಲೆ ಇನ್ನೂ ಪ್ರಮುಖವಾಗಿ ಚಿಂತಾಮಣಿ ಸರ್ಕಲ್ಲು ಏನೋ ಸಂತೆ ಸರ್ಕಲ್ ಇದೆ, ಸಂತೆ ಸರ್ಕಲ್ನಲ್ಲಿ ಚಿಂತಾಮಣಿ ಕಡೆಯಿಂದ ಬಂದು ಏನು ಚಿಂತಾಮಣಿ ಕಡೆಯಿಂದ ಬರ್ತೀವಿ, ಚಿಂತಾಮಣಿ ಕಡೆಯಿಂದ ಬಂದು ಸಂತೆ ಸರ್ಕಲ್ಗೆ ಬಂದು ಹಾಸ್ಪಿಟ್ಲ್ ಮೂಲಕನೇ ಬೆಂಗಳೂರು ಕಡೆಗೆ ಬರಬೇಕು, ಅದು ಒನ್ ವೇ. ಆದರೆ ಕೆಲವು ವೆಹಿಕಲ್ಗಳು ಅಂದ್ರೆ ಈಗ ಅಂದರೆ ನಮ್ಮ ಚಿಂತಾಮಣಿ ಸರ್ಕಲಿಂದ ಈ ಪೆಟ್ರೋಲ್ ಬಂಕ್ ಮೂಲಕ ಗೌತಮ್ ಕಲ್ಯಾಣಿಗೆ ಬರ್ತಾರೆ, ಅದು ತುಂಬ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಆದ್ದರಿಂದ ಅದು ಒನ್ ವೇ ಮಾಡಿದ್ದೀವಿ. ಗೌತಮ್ ಕಲ್ಯಾಣ ಕಡೆಯಿಂದ ಚಿಂತಾಮಣಿ ಸರ್ಕಲ್ಗೆ ಹೋಗ್ಬೇಕೇ ಬಿಟ್ಟರೆ ಚಿಂತಾಮಣಿ ಸರ್ಕಲ್ ಕಡೆಯಿಂದ ಗೌತಮ ಕಲ್ಯಾಣ ಕಡೆ ಬರಬಾರ್ದು. ಅದೇ ರೀತಿ ನಮ್ಮ ಕಾಜಿ ಅಂಬ್ರಿ, ಅದ್ರ ಆಪೋಸಿಟ್ ಕಾಜಿ ಅಂಬ್ರಿ ಏನಿದೆ, ಕಾಜಿ ಅಂಬ್ರಿ ಗಂಟ ಟೂ ವೇ ಇರ್ತದೆ. ಕಾಜಿ ಅಂಬ್ರಿ ಆದಮೇಲೆ ಟುವರ್ಡ್ಸ್ ಹೊಸಕೋಟೆ ಇದು ಹಾಸ್ಪಿಟ್ಲ್ ಕಡೆಗೆ ಏನು ನಮ್ಮ ಸರ್ಕಾರಿ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆಗೆ ಅದು ಒನ್ ವೇ. ಮಾಲೂರು ಕಡೆಯಿಂದನೂ ಬರ್ತಾರೆ, ಚಿಂತಾಮಣಿ ಕಡೆಯಿಂದನೂ ಬರ್ತಾರೆ, ಆ ಕಡೆಯಿಂದ ಈ ಕಡೆಯಿಂದನೂ ಹೋದರೆ ಏನೋ ನಮ್ಮ ಕಾಜಂಬ್ರಿ ಕಡೆಯಿಂದ ಹೋದರೆ ವೆಹಿಕಲ್ ಜಾಮ್ ಆಗ್ತದೆ. ಆ ದೃಷ್ಟಿಯಿಂದ ನಾವು ಅದನ್ನು ಒನ್ ವೇ ಮಾಡಿದ್ದೀವಿ. ಇದನ್ನು ನಾವು ಇಷ್ಟನ್ನು ನಾವು ಇವತ್ತು ಇದನ್ನು ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಿದ್ದೀವಿ. ತಾವು ಎಲ್ಲರೂ ಸಹಕರಿಸಿ. ಮತ್ತು ಇನ್ನೊಂದು, ನಮ್ಮ ಸ್ಟೇಷನ್ ಆಪೋಸಿಟ್ಟು ಏನಿದೆ ಬಸ್ ಸ್ಟ್ಯಾಂಡು, ಆ ಹಿಂದ್ಗಡೆ ಬಸ್ ಸ್ಟ್ಯಾಂಡ್ನ ಹಿಂದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಟುವರ್ಡ್ಸ್ ಇದಕ್ಕೆ ಹೋಗ್ತದೆ. ಎಲ್ಲಿಗೆ? B M T C bus stand, sorry depot ಇದೆ, ಡಿಪೋಯಿಂದ ಡೌನ್ಗೆ ಹಾಸ್ಪಿಟಲ್ ಇದೆಯಲ್ಲ, ಹಾಸ್ಪಿಟಲ್ ಕಡೆಗೆ ಹೋಗ್ತದೆ. ದಯವಿಟ್ಟು ಅಲ್ಲಿ ಅದು ಆ ಕಡೆಯಿಂದ ಒನ್ ವೇ ಬರಬಾರ್ದು, ಈ ಕಡೆ ಆ ಕಡೆಯಿಂದ ಒನ್ ವೇ ಬರಬಾರ್ದು. ಮತ್ತು ಇಷ್ಟು ನಾವು ಒನ್ ವೇಗೆ ಸಂಬಂಧಪಟ್ಟಂತೆ ಆಯಿತು.